ಹಾಯ್ ನಮಸ್ಕಾರ ಎಲ್ಲರೂ ಹೆಂಗದಿರಿ? ಆರಾಮದ್ರಿ ಅಂತ ಅನ್ಕೊಂಡು ಈಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ಸ್ನೇಹಿತರೆ. ನಾವು ಸೂಪರ್ ಆಗಿದ್ದೇವೆ ನೋಡ್ರಿ. ಸ್ನೇಹಿತರೆ, ಇವತ್ತು ನಮ್ಮ ಮನೆಯವರು ಏನು ಮಾಡ್ತೀರಿ?
ಮಸಾಲೆ ಅನ್ನ.
ಮಸಾಲೆ ಅನ್ನ ಮಾಡ್ತಾರತ್ರಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಮಸಾಲೆ ಅನ್ನ ಆತೇವ್ರಿ ನಾವು ಇಲ್ರಿ.
ಹಾಂ.
ಮಸಾಲೆ ಅನ್ನ ಮಾಡ್ತಾರತ್ರಿ. ನೋಡೋಣ ಬರ್ರಿ ಸ್ನೇಹಿತರೆ, ಹೆಂಗೆ ಮಾಡ್ತಾರ ಏನಿಲ್ಲ ಅನ್ಕಿರ ನೋಡೋಣ್ರಿ. ಮಸಾಲೆ ಅನ್ನ ಮಾಡ್ತಾರತ್ರಿ. ಚಲೋ ಮಾಡ್ತೀರಿ ನೋಡ್ರಿ.
ಹ್ಞೂ.
ಅವ್ರಿಗೆ ನಿಂತ ಅಡುಗೆ, ಅವ್ರ ನಿಂತ ಅಡುಗೆ ಮಾಡಂಗಿಲ್ಲತ್ರಿ. ಗ್ಯಾಸ ಎಲ್ಲ ತಳಗೆ ಇಟ್ಕೊಂಡಾರ್ರಿ. ಕಿಚನ್ ಕಟ್ಟಿ ಮ್ಯಾಗ ಅವರು ನಿಂತ ಅಡುಗೆ ಮಾಡಂಗಿಲ್ಲತ್ರಿ, ತಳಗೆ ಕೂತ್ ಮಾಡ್ತಾರತ್ರಿ. ಹಿಂಗಾಗಿ ಗ್ಯಾಸ್ ಒಲಿ ತಳಗೆ ಇಟ್ಟಾರ್ರಿ ಅವರು. ಮಸಾಲೆ ಅನ್ನ ಮಾಡತ್ತಾರೆ ಸ್ನೇಹಿತರೆ. ಹೆಂಗೆ ಮಾಡ್ತಾರಂತ ನೋಡೋಣ ಬರ್ರಿ ಸ್ನೇಹಿತರೆ. ರುಚಿ ರುಚಿಯಾದ ಮಸಾಲೆ ಅನ್ನ ನೋಡೋಣ ಬರ್ರಿ ಸ್ನೇಹಿತರೆ, ಹೆಂಗೆ ಮಾಡ್ತಾರ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೇವ್ರಿ ಸ್ನೇಹಿತರೆ. ಬರ್ರಿ, ಏನೇನು ಹಾಕ್ತಾರ ನೋಡೋಣ್ರಿ.
ನೋಡಿ. ಹಾಯ್ ಫ್ರೆಂಡ್ಸ್, ಯಾಕಂದ್ರೆ ಇವತ್ತು ಮಸಾಲೆ ಅನ್ನ ಮಾಡಕತ್ತೀರಿ. ಅವ್ರಿಗೆ ದಿನ ರೊಟ್ಟಿ ಒಣಗಿ ತಿಂದು ತಿಂದು ಬೇಸರ ಆಗೈತೆ ರೀ. ಇವತ್ತು ನಾವು ಮಸಾಲೆ ಅನ್ನ ಮಾಡ್ಬೇಕಂತ್ರಿ ಅವರಿಗೆ ಹೇಳತ್ತಾರ ನಮ್ಮ ಮೇಡಮ್. ಮಸಾಲೆ ಅನ್ನ ಮಾಡಿಕೊಡ್ತೇನೆ ರೀ ಇವತ್ತು. ನೋಡೋಣ ಹ್ಯಾಂಗೆ ಆದತಿ ಜರ ನೀವು ನೋಡಿರಿ ಯಾವ ಥರ ಮಾಡಬೇಕು. ಗಂಡ ಹೆಂಡ್ತಿ ಅಂದ್ಕೊಳ್ಳಿ ಆಗಿ ಬೇಸರ ಆದ ಕೂಡಲೇ ನಾನೇ ಮಾಡ್ಬೇಕಾಗ್ತದೆ ರೀ. ಮತ್ತು ಬೇಸರ ಆದವ್ರು ಯಾರಿಗೆ ಹೋಗ್ಬೇಕು ರೀ, ನಾನೇ ಮಾಡ್ತೇನೆ ರೀ. ನೋಡೋಣ ಬರ್ರಿ ಸ್ನೇಹಿತರೆ. ಎಲ್ಲ ನೋಡ್ರಿ, ಬಾಂಡೆ ಗಿಂಡೆ ಎಲ್ಲ ಇಲ್ಲೇ ತಿಕ್ಕಿಟ್ಟಾರ ನೋಡ್ರಿ. ಎಲ್ಲ ಬಾಂಡೆ ಗಿಂಡೆ ರೆಡಿ ಮಾಡಿ ಇಟ್ಟಾರ. ಒಟ್ಟು ಮಾಡ್ಬೇಕಂತೇಳಿ ಅವತ್ತು ಮಾಡ್ಬೇಕಾದ್ರೆ ಕೂತ್ಬಿಟ್ಟಾರ. ಇವತ್ತು ಮಾಡ್ಬೇಕಂದ್ರೆ ಮಾಡ್ಬೇಕಾದ್ರೆ ನೋಡ್ರಿ. ಇವತ್ತು ಮಸಾಲೆ ಅನ್ನ ಮಾಡಿ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಬರ್ರಿ, ಹೆಂಗೆ ಹೆಂಗೆ ಮಾಡ್ತೀನಿ, ಏನೇನು ಹಾಕ್ತೀವಿ ತೋರಿಸ್ತೀವಿ ಫ್ರೆಂಡ್ಸ.
ರುಚಿ ರುಚಿಯಾಗಿ ಮಾಡ್ಬೇಕ್ರಿ.
ಹಾಂ, ರುಚಿ ರುಚಿಯಾಗಿ ಮಾಡ್ತೇವೆ ರೀ.
ಯಾವಾಗಲೂ ಮಾಡಿಲ್ರಿ ಅವರು. ಮೊನ್ನೆ ಟೊಮೆಟೊ ಸಾರು ಒಂದು ಮಾಡ್ಯಾರ್ರಿ.
ಫಸ್ಟ್ ಟೈಮ್, ಫಸ್ಟ್ ಟೈಮ್ ಎರಡನೇ ಸತಿ ಮಾಡತ್ತಾರೆ.
ಇದೇ ಫಸ್ಟ್ ಟೈಮ್ ರೀ ಅವರು ಮಸಾಲೆ ಅನ್ನ ಮಾಡೋದ್ರಿ. ಸ್ನೇಹಿತರೆ ಬರ್ರಿ, ಹೆಂಗೆ ಹೆಂಗೆ ಮಾಡ್ತಾರ ನೋಡೋಣಂತ್ರಿ. ಸ್ನೇಹಿತರೆ, ಉಳ್ಳಾಗಡ್ಡಿ ಅದೆಲ್ಲ ನಾನೇ ಕೊಯ್ದು ಕೊಡ್ತೀನಿ ರೀ. ಉಳ್ಳಾಗಡ್ಡಿ ಟಮಾಟಿ ಅದೆಲ್ಲ ನಾನೇ ಕೊಯ್ದು ಕೊಡ್ತೀನಿ ರೀ. ಏನು ನೀವು ಕೊಯ್ತೀರಿ?
ಹಾಂ, ಕೊಯ್ದು ಕೊಡ್ತೀನಿ, ನೀನೇ ಕೊಯ್ದು ಕೊಡು. ಯಾಕಂದ್ರೆ ನಾವು ಕೊಯ್ಬೇಕಂತ ಸ್ವಲ್ಪ ದುಮ್ಮಂದ ಮಾತಾರ ಉಳ್ಳಾಗಡ್ಡಿ ಸ್ವಲ್ಪ ದಪ್ಪ ಕೊಯ್ಬೇಕಾಗತ್ತಲ್ಲ, ಅದಕ್ಕಾಗಿ ಅವ್ರಿಗೆ ಹೆಣ್ಮಕ್ಳಿಗೆ ಸಣ್ಣ
ನಾನೇ. ಹಾಂ ರೀ. ಅವ್ರಿಗೆ ಉಳ್ಳಾಗಡ್ಡಿ ಕೊಯ್ಲಕ್ಕೆ ಬರಂಗಿಲ್ಲ ರೀ. ನಾನೇ ಕೊಯ್ದು ಕೊಡ್ತೀನಿ ರೀ ಉಳ್ಳಾಗಡ್ಡಿ. ಇಲ್ರಿ ನೋಡ್ರಿ ಸ್ನೇಹಿತರೆ, ಹೆಂಗೆ ಸ್ವಲ್ಪ ನಾನು ಹೆಲ್ಪ್ ಮಾಡ್ತೀನಿ ರೀ ಸ್ನೇಹಿತರೆ. ಹಂಗೆ ಅಂತ ಕುಂದ್ರಂಗಿಲ್ರಿ, ನಾನು ಹೆಲ್ಪ್ ಮಾಡ್ತೀನಿ ರೀ. ನೋಡ್ರಿ ಸ್ನೇಹಿತರೆ, ನಾವು ಹೆಂಗೆ ಮಾಡ್ತೀವಿ. ಹಾಗೇನಿಲ್ರಿ ಸ್ನೇಹಿತರೆ, ನಮ್ಮ ಮನೆಯವರು ನನಗೆ ಹೆಲ್ಪ್ ಮಾಡ್ತಾರೆ ರೀ. ಭಾಳ ಒಳ್ಳೆಯವ್ರು ಅದಾರ ರೀ ಸ್ನೇಹಿತರೆ, ಎಲ್ಲ ಥರ ಹೆಲ್ಪ್ ಮಾಡ್ತಾರೆ ರೀ ನನಗೆ. ಈಗ ನೋಡ್ರಿ.
ಮಾಡ್ಬೇಕಲ್ರಿ, ಯಾರೇ ಯಾರೇ ಬೇಕಾ ನಾವು ನಾವೇ ಮಾಡ್ಕೊಂತ ತಿನ್ಬೇಕಲ್ಲ. ಮೆಣಸಿಗೆ
ಮೆಣಸಿನ್ಕಾಯಿ ರೀ ಸ್ನೇಹಿತರೆ ಅವು.
ಇಲ್ಲಿ ನೋಡ್ರಿ, ಮತ್ತು ಟಮಾಟಿ ಒಂದು ತೊಗೊಂಡೇನಿ ರೀ, ಒಂದು ನಾಲ್ಕು ಮೆಣಸಿಗೆ.
ಕಿತ್ತಿರಿ ತಳಗ.
ಹೊಸದಾಗಿ ಮಾಡೋ ಸ್ವಲ್ಪ ದದ್ರ ಬದ್ರ ಆಗತ್ತೆ ರೀ. ಯಾಕಂದ್ರೆ ಏನು ಹಾಕ್ತೇವೋ ಏನು ಬಿಡ್ತೀವೋ ಜರ ದದ್ರ ಬದ್ರ ಮಾಡ್ಕೊಳ್ಳೋ ಸ್ವಲ್ಪ ನೀವ ಅಂತ ಮಾಡ್ತೀವಿ.
ಹಾಂ, ಯಾಕ್ರಿ ಮೊನ್ನೆ ಟಮಾಟ ಸಾರು ಚಲೋನೇ ಮಾಡಿರಿ ಅಲ್ರಿ?
ಟಮಾಟಿ ಸಾರು ಆಗೈತೆ ರೀ. ಇದು ಮಸಾಲೆ ಬೇರೆ ಅಲ್ರಿ, ಖಾರ ಎಟ್ ಹಾಕ್ತೇವೋ ಮಸಾಲೆ ಎಟ್ ಹಾಕ್ತೇವೋ, ಇದ್ರಾಗ ಮೆಣ್ಸಿನ್ಕಾಯಿ ಖಾರ ಇದ್ರೆ ಗೊತ್ತೇ ಆಗೋದಿಲ್ಲ ರೀ. ನೋಡ್ರಿ, ಅದು ಮೆಣ್ಸಿನ್ಕಾಯಿ ಖಾರ ಐತೋ ಎಟ್ ಐತೋ ಏನೋ ಗೊತ್ತು. ಎಷ್ಟು ಮೆಣ್ಸಿನ್ಕಾಯಿ ಹಾಕಂಗೆ ಗೊತ್ತ, ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ ಹಾಕಿದೇವು ಅಂದ್ರೆ ಖಾರ ಆಗ್ಬಿಡ್ತದೆ ರೀ.
ಸ್ನೇಹಿತರೆ, ಉಳ್ಳಾಗಡ್ಡಿ ಜರ ಕಾಕ್ ಅದಾವ್ರಿ ಇಲ್ರಿ?
ಉಳ್ಳಾಗಡ್ಡಿ ಒಂದು ಸ್ವಲ್ಪ ಸಣ್ಣ ಕೊಯ್ಕೋಬೇಕು ರೀ.
ನಿಮಗೆ ಬರಂಗಿಲ್ರಿ?
ಬರಲ್ಲ ನಾವು, ಇದೇ ಫಸ್ಟ್ ಟೈಮ್ ಕಲ್ತೇವ್ರಿ ನಾವು ಮಾಡೋದು. ಮತ್ತು ಏನಾರ ನೋಡ್ಬೇಕಲ್ಲ. ಈಗ ಉಳ್ಳಾಗಡ್ಡಿ ಕೊಯ್ಲೆ ಕೊಯ್ ಕೈ ಕಿಕ್ಕೊಂಡು ಏನು ಮಾಡೋದು ರೀ?
ಹೌದ್ರಾ?
ಕೆಲಸ ಇರ್ತಾವ, ಕೆಲಸ ಮುಗಿಸಿಬಿಟ್ಟು ನಾವು ಕೈ ನೋಕೋದೆ ಕುಂದ್ರದು ಆಕೈತೆ ಆಮ್ಯಾಗ.
ನಾ ಅದಕ್ಕೆ ನಿಮಗೆ ಹಚ್ಚಿಲ್ರಿ, ನಾನೇ ಇದು ಮಾಡತ್ತೀನಿ.
ಹಾಂ, ಅದಕ್ಕೆ ನೀವು ಹೆಣ್ಮಕ್ಳು ಅಂದ ಕೂಡಲೇ ಸಣ್ಣ ಕೊಯ್ತಾರೆ ರೀ. ನಾವು ಹೆಣ್ಮಕ್ಳಿಗೆ ಏನೋ ಯಾವ್ದು ಅಳ್ಸ್ಲಿಕ್ಕಂದ್ರೆ ಉಳ್ಳಾಗಡ್ಡಿ ಅಳಸ್ತದ್ರಿ ಅವ್ರಿಗೆ ಹೆಣ್ಮಕ್ಳಿಗೆ. ನಾವು ಏನೋ ಅಲ್ಲಿಕಂದ್ರೆ ಅವ್ರು ಅಳ್ಕೊಂಡ್ ಕೂತಿರ್ತಾರೆ. ಯಾಕಂದ್ರೆ ಅಡುಗೆ ಮಾಡೋ ಮುಂದಾಗ ಉಳ್ಳಾಗಡ್ಡಿ ಅಳಸ್ತೈತ್ರಿ ಅದು. ಉಳ್ಳಾಗಡ್ಡಿ ಕಾಕೆ ಹಂಗಿರ್ತದ್ರಿ ಅದು.
ಯಾಕ್ರಿ ಅಳಸ್ಬೇಕತ್ತೀರಿ ಏನ್ ಹ್ಯಾಂಗ್ರಿ?
ಇಲ್ಲ, ಅದು ಉಳ್ಳಾಗಡ್ಡಿ ಅಳಸ್ತೈತಿ, ನಾವ್ಯಾಕೆ ಹೇಳೋಣ ರೀ? ಉಳ್ಳಾಗಡ್ಡಿ ಅಷ್ಟು ಕಾಕೆ ಇರ್ತೈತೆ ಅದು. ಎಲ್ಲ ಉಳ್ಳಾಗಡ್ಡಿ ಸಜ್ಜು ಮಾಡಿ ನಮ್ಮ ಮೇಡಮ್ ಅವ್ರು ಮಸಾಲೆ ಗಿಸಾಲೆ ಏನೋ ಸಜ್ಜು ಮಾಡಿ ಕೊಡ್ತಾರತ್ರಿ. ಅವೆಲ್ಲ ಹೆಂಗೆ ಹಾಕೋದು ಹೇಳ್ತಾರೋ ಇಲ್ಲೋ, ನಾವೇ ಮನ್ಸಿಗೆ ಬಂದು ಹಾಕ್ತೀನಿ ನೋಡಿ, ಎಷ್ಟು ಆತೈತೆ ಆಗಲಿ.
ಹಂಗಿಲ್ರಿ. ನೋಡ್ರಿ, ನೀವು ಹಾ ಹೇಳಂದ್ರೆ ಹೇಳ್ತೀನಿ ರೀ, ಇಲ್ಲ ಬ್ಯಾಡ ಅಂದ್ರೆ ಬಿಡ್ತೀನಿ ರೀ.
ಜರ ಹೇಳ್ಬೇಕು, ತಪ್ಪದಲ್ಲಿ ಸ್ವಲ್ಪ ಹೇಳ್ಬೇಕಾಗತ್ತೆ ರೀ. ಮೆಣ್ಸಿನ್ಕಾಯಿ ಎಷ್ಟು ನೋಡ್ರಿ, ಎಷ್ಟು ಮೆಣ್ಸಿನ್ಕಾಯಿ ಅದಾರ, ಖಾರ ಇಟ್ಟು ಒಮ್ಮೆ ಹಾಕೋದು ಏನು ನೋಡ್ರಿ.
ಯಾಕ್ರಿ ಮೊನ್ನೆ ಟಮಾಟೆ ಸಾರಿಗೆ ಏನು ಕೇಳಿಲ್ರಿ ನೀವು. ನೀವು ನೀವು ಮಾಡ್ರಿ ಹೇಳೋಣ, ಇಲ್ಲ ಹೇಳಬೇಡ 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 ಅಂದ್ರಿ ನೀವು.
ಅದೇ ಟಮಾಟೆ ಸಾರು ಈಸಿ ರೀ. ಅದೇ ಟಮಾಟೆ ಹುರ್ಕೊಳ್ಳೋದೈತಿ, ಹಾಕ್ಬಿಡೋದೈತಿ ರೀ.
ನೋಡ್ರಿ ಸ್ನೇಹಿತರೆ, ಎಟ್ ಕಾಕದ ನೋಡ್ರಿ ಸ್ನೇಹಿತರೆ, ಕಣ್ಣಾಗ ನೀರು ಎಟ್ಟು ಬಂದವ್ರಿ.
ಇಟ್ಟು ಮೆಣ್ಸಿನ್ಕಾಯಿ ಕೊಯ್ದು ಹಾಕ್ಬಿಡ್ತೀನಿ ರೀ. ಎಷ್ಟು ಖಾರ ಆಗ್ತದ ಅಲ್ಲಿ, ಏನು ಆಗ್ತದ ಅಲ್ಲಿ ನೋಡೋಣ ಅದು.
ಏ ಬ್ಯಾಡ್ರಿ.
ಏ ಹಾಕೇ ಬಿಡೋಣ್ರಿ ಫ್ರೆಂಡ್ಸ್.
ಸ್ನೇಹಿತರೆ, ಇವು ಮೆಣ್ಸಿಕಾಯಿ ಬ್ಯಾಡ್ರಿ ಸ್ನೇಹಿತರೆ, ಇವು ಕೊಯ್ಯೋದು ಬ್ಯಾಡ್ರಿ, ಭಾಳ ಖಾರ ಬಿಡ್ತೈತ್ರಿ.
ಹ್ಞೂ
ಎಣ್ಣೆ ಒಳಗೆ ಹಾಕೋಣ ಭಾಳ ಖಾರ ಬಿಡ್ತೈತ್ರಿ. ನೋಡ್ರಿ ಸ್ನೇಹಿತರೆ, ಕೊತ್ತಂಬರಿ ತಂದಾರಿ ಸ್ನೇಹಿತರೆ. ಕೊತ್ತಂಬರಿ ಕೊಯ್ತೀನಿ ರೀ ಸಣ್ಣಗೆ. ಅವರಿಗೆಲ್ಲ ರೆಡಿ ಮಾಡಿ ಕೊಡ್ತೀನಿ ರೀ ಸ್ನೇಹಿತರೆ. ಅವ್ರಿಗೆ ರೆಡಿ ಮಾಡ್ಕೊಳಕ್ಕೆ ಬರಂಗಿಲ್ಲ ರೀ, ಎಲ್ಲ ಮಾಡ್ತೀನಲ್ಲತ್ತಾರ, ಯಾಕೆ ಬೇಡ ಅನ್ನೋದ್ರಿ ಸ್ನೇಹಿತರೆ. ಸಿಕ್ಕದೆ ಚಾನ್ಸ್ ಅಂದು ಬಿಡುದ್ರಿ ಸ್ನೇಹಿತರೆ ಅದ್ರಾಗೆ.
ಹೌದು, ಕೆಲಸ ಹಚ್ಲಿಕ್ಕಂದ್ರೆ ಕೆಲಸ ಹಚ್ತಾವ್ರಿ ಫ್ರೆಂಡ್ಸ್ ಅವ್ರು. ಕೆಲಸ ಯಾಕಂದ್ರೆ ಪುತ್ತನ ಬಾತವ ಕೆಲಸ ಹಚ್ತದ ರೀ. ಗಂಡ ಹೆಂಡತಿ ಹೊಂದ್ಕೊಂಡು ಮಾಡ್ಕೋಬೇಕು ರೀ ಅವ್ರಿಗೆ ನಾವು ನಮ್ಗೆ ಅವರು.
ನಮ್ಮ ಮನೆಯವ್ರು ಹಂಗೇನಿಲ್ಲ ರೀ ಸ್ನೇಹಿತರೆ, ಎಲ್ಲ ಥರ ನಂಗೆ ಹೆಲ್ಪ್ ಮಾಡ್ತಾರೆ ಸ್ನೇಹಿತರೆ, ಹಂಗೇನಿಲ್ಲ ರೀ, ಭಾಳ ಎಲ್ಲ ಥರ.
ಇಲ್ಲ, ನಮ್ಮ ಮನೆಯವರು ನನಗೆ ಭಾಳ ಹೆಲ್ಪ್ ಮಾಡ್ತಾರೆ ಅವರು, ಎಲ್ಲ ಥರ ಇದು ಮಾಡ್ತಾರೆ ರೀ. ಅವ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ ರೀ, ನಮ್ಮದು ಏನೋ ಅವ್ರಿಗೆ ಪ್ರಾಬ್ಲಮ್ ಇಲ್ಲ ರೀ. ಇಬ್ಬರು ಹೊಂದ್ಕೊಂಡು ಮಾಡ್ತೇವೆ ರೀ. ನಾ
ನೋಡ್ರಿ ಸ್ನೇಹಿತರೆ, ಈಗ ಉಳ್ಳಾಗಡ್ಡಿ ಕೊಯ್ದೀನಿ ರೀ, ಟಮಾಟಿ ಕೊಯ್ದೀನಿ ರೀ, ಆಮೇಲೆ ಕೊತ್ತಂಬರಿ, ಆಮೇಲೆ ಇವು ಮೆಣ್ಸಿನ್ಕಾಯಿ ಕೊಯ್ದೀನಿ ರೀ. ಮೆಣ್ಸಿನ್ಕಾಯಿ ಕೊಯ್ಯೋಣ ರೀ, ಖಾರ ಬಿಡ್ತೈತೆ ರೀ ಸ್ನೇಹಿತರೆ. ಹಿಂಗೆ ಏನು ತೊಗೊಳೋದ್ರಿ
ಹೊಂಟಿರತ್ತೀನಿ ರೀ. ನಾವು ರೇಷನ್ ಅಕ್ಕಿನೇ ತಿಂತೇವೆ ಫ್ರೆಂಡ್ಸ್, ಮತ್ತೆ ಯಾವ ತಿನ್ನೋದಿಲ್ಲ ರೀ. ಯಾಕಂದ್ರೆ ಅದೇ ನಮ್ಗೆ ಹೊಟ್ಟೆ ತುಂಬ್ತದ ರೀ.
ಸ್ನೇಹಿತರೆ? ಅಕ್ಕಿ ತೊಗೊಂಡಿದ್ದೇವ್ರಿ. ಇಟ್ಟಲ್ಲಿ ಹಾಕ್ತೇವೆ ರೀ, ಕಡಿಮೆ ರೇಷನ್ ಅಕ್ಕಿನೇ ತಿಂತೇವ್ರಿ ಸ್ನೇಹಿತರೆ ನಾವು.
ಸ್ವಲ್ಪ ಆಗುತ್ತೆ ಸ್ವಲ್ಪ.
ಚಲೋ ಅಕ್ಕಿ ತಿನ್ನಂಗಿಲ್ಲ ರೀ. ಚಲೋ ಅಕ್ಕಿ ತಿನ್ನಟ್ಟಿನ ನಾವು ಇದು ಇಲ್ರಿ ಅಷ್ಟು ರೀ, ಬಡವ್ರು ಇದೇವ್ರಿ. ಇದೇ ಅನ್ನ ತಿನ್ನೋದೇ ನಮಗೆ ಭಾಳ ಇದು ಅಮೃತ ಇದ್ದಂಗೆ ರೀ ನಮ್ಗೆ ಅನ್ನ ರೇಷನ್ ಅಕ್ಕಿನೇ.
ನಾವು ಮಕ್ಕಳಿಗೆ ಆದರೂ ರೇಷನ್ ಅಕ್ಕಿ ಗಂಜಿನೇ ಕೊಡಿಸ್ತೇವೆ ರೀ. ಕೆಮ್ಮ ಏನಾರೇ ಬಂತಂದ್ರೂ
ನಮ್ಮ ಸ್ನೇಹ ಸಾನಿ ಸಣ್ಣವ್ರು ಇರೋತ್ನಾಗ ರೀ ಅವರಿಗೆಲ್ಲ ಅಕ್ಕಿ ಗಂಜಿನೇ ಹಾಕಿದೇವ್ರಿ ಸ್ನೇಹಿತರೆ ನಾವು.
ರೇಷನ್ ಅಕ್ಕಿ ಗಂಜಿ ಭಾಳ ಚಲೋ ರೀ ಫ್ರೆಂಡ್ಸ್ ಮಕ್ಕಳಿಗೆ.
ಭಾಳ ಚಲೋ ರೀ. ಅದು ಮ್ಯಾಗ ಅದು ರೇಷನ್ ಅಕ್ಕಿ ಮ್ಯಾಗಿಂದು ಅನ್ನ ಹೊಣ್ತೈತೆ ರೀ, ಗಂಜಿ ಹೊಣ್ತದಲ್ರಿ, ಅದು ಸಣ್ಣ ಮಕ್ಕಳಿಗೆ ಭಾಳ ಚಲೋ ರೀ, ಇಲ್ರಿ?
ಇದು ಗಂಜಿ. ಇಲ್ಲ ನೋಡ್ರಿ ಫ್ರೆಂಡ್ಸ್, ಬೊಗೋಣಿ ಹಾಕ್ತೀನಿ ರೀ. ಯಾಕಂದ್ರೆ ಬೊಗೋಣಿ ಸ್ವಲ್ಪ ನೀರು ಅದಲ್ಲ ರೀ, ನೀರು ಹೋಗ್ಬೇಕಲ್ಲ
ಸ್ನೇಹಿತರೆ, ನಾ ಮುಂದೆ ಕೂತು ನೋಡ್ತೀನಿ ರೀ ಸ್ನೇಹಿತರೆ.
ನಾ ಕೂತ್ ನೋಡ್ಲೇನ್ರಿ? ಹೋಲ್ರಿ ಹೊರಗೆ.
ಏ ನೋಡು, ಯಾಕೆ ಕೂತ್ಕೋತಿ ಹೊರಗೆ ಕೂತ್. ಇದು ನೋಡ್ರಿ, ಎಣ್ಣೆ ಹಾಕತ್ತೀನಿ ಫ್ರೆಂಡ್ಸ್.
ನೋಡ್ರಿ ಸ್ನೇಹಿತರೆ,
ಅದು ಡಬ್ಬಿ ಏನು ಮೊನ್ನೆ ಸ್ವಲ್ಪ ಹುಡುಗರು ಹೊಡೆದವ್ರಿ.
ಎಣ್ಣೆ ಡಬ್ಬಿ ರೀ ಸ್ನೇಹಿತರೆ, ಅದು ಹುಡುಗರು ಒಡೆದಾರ್ರಿ, ಅದ್ರ ಕಾಲಾಗ್ರಿ ಸ್ನೇಹಿತರೆ ಎಣ್ಣೆ ಡಬ್ಬಿ ತಗೋಬೇಕಾಗೈತೆ ರೀ.
ಸ್ವಲ್ಪ ಹೊಡೆದೈತ್ರಿ ಎಣ್ಣೆ ಡಬ್ಬಿ.
ನಾ ಕೊಡ್ತೀನಿ ಕೊಡ್ರಿ ಮಸಾಲೆ.
ಹ್ಞೂ.
ಮಸಾಲೆ ಮೆಣಸದು ಹಾಕ್ತೀರೇನ್ರಿ ಎಲ್ಲ?
ಹಾಂ, ಎಲ್ಲ ಹಾಕೊಂಡ.
ನೋಡ್ರಿ ಸ್ನೇಹಿತರೆ, ಮೆಣಸು ಅದೆಲ್ಲ ಹಾಕ್ತಾರತ್ರಿ, ಮತ್ತು ಲವಂಗ ಹಾಕ್ತಾರತ್ರಿ, ಏನೇನೋ ಹಾಕ್ತಾರತ್ರಿ. ಬರ್ರಿ ಹೆಂಗೆ ಮಾಡ್ತಾರಂತ ನೋಡೋನು. ಲವಂಗ ಮೆಣಸು ಎಲ್ಲ ಹಾಕ್ತಾರಂತ್ರಿ. ಇವು ಮೆಣಸು ರೀ ಸ್ನೇಹಿತರೆ, ಇದು ಲವಂಗ ರೀ, ಇದು ಚಕ್ಕಿ ರೀ. ಚಕ್ಕಿ ಹಾಕ್ತೇರಿ?
ಹ್ಞೂ.
ಚಕ್ಕಿ ಹಾಕ್ತಾರತ್ರಿ ಸ್ನೇಹಿತರೆ.
ಈಗ ಉಳ್ಳಾಗಡ್ಡಿ ಚಾಲು ಆಗ್ಬೇಕು.
ಸಾವಕಾಶ ರೀ, ಸಣ್ಣ ಇಡ್ರಲ್ಲ.
ಜರ ಎಣ್ಣೆ ಭಾಳ ಖಾಲಿ ಫ್ರೆಂಡ್ಸ.
ಸ್ಮೆಲ್ ಚಲೋ ಬರ್ಲತೈತಿ ನೋಡ್ರಿ, ವಾಸನೆ
ವಾಸನೆ ಇನ್ನೂ ಚಾಲನೆ ಮಾಡಿದ್ರಿ, ವಾಸನೆ ಬರ್ತದ್ರಿ ದೊಡ್ಡ.
ಚಂದ.
ಇನ್ನೂ ಅಡುಗೆನ ಮುಗಿದಿಲ್ಲ ರೀ, ವಾಸನೆ ಬರ್ತದ್ರಿ ದೊಡ್ಡ.
ಹೌದ್ರಿ.
ಜರ ಎಲ್ಲ ಉಳ್ಳಾಗಡ್ಡಿ ಫ್ರೈ ಆಗಬೇಕು, ಉಳ್ಳಾಗಡ್ಡಿ ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ನನಗೆ ಇವ್ರು ನೋಡೇ ಕಲ್ತೇನೆ ರೀ ಫ್ರೆಂಡ್ಸ್. ಮನ್ಯಾಗ ನೋಡಿ ನೋಡಿ ಪಾಪ ಅವ್ರಿಗೆ ಎಟ್ರ ಹೈರಾಣ ಆಗ್ಬೇಕಂತಂದು ನಾನೇ ಕಲ್ತೇನೆ. ಸ್ವಲ್ಪ ಕೈಯಾಗ ಸ್ವಲ್ಪ ಹೆಲ್ಪ್ ಆಗ್ಬೇಕು ಎಮರ್ಜೆನ್ಸಿ ಅಂತ ಹೇಳಿ ನಾನೇ ಹೆಲ್ಪ್ ಆಗಿ ಹಾಕ್ತೀನಿ. ಸ್ವಲ್ಪ ಜೀರಿಗೆ ಕೊಡ್ರಿ ಮೇಡಮ್, ಜೀರಿಗೆ.
ಜೀರಿಗೆ ಇಲ್ರಿ, ಜೀರಿಗೆ ಇಲ್ಲ, ಜೀರಿಗೆ ಕೊಟ್ಟಿನಿ ನೀವು.
ಜೀರಿಗೆ ಐತ್ರಿ, ಜೀರಿಗೆ ಇಲ್ಲ ಹೆಂಗೆ
ಜೀರಿಗೆ ಅದ್ರಾಗ ಇಟ್ಟೀನ್ರಿ, ಅಲ್ಲಿ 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 ಇದು ಮಿಕ್ಸರ್ ಇದ್ರ ಮ್ಯಾಗ. ಹಾಂ, ಅದು ಮೊನ್ನೆ ಅಡುಗೆ ಮಾಡಿ ಅಲ್ಲೇ ಇಟ್ಟೀನ್ರಿ ಸ್ನೇಹಿತರೆ, ನೆನಪೇ ಇಲ್ರಿ ನನಗೆ.
ಗೊತ್ತಾಗಂಗಿಲ್ಲ.
ಹಾಂ ಸ್ನೇಹಿತರೆ, ಕುರ್ಕುರಿ ತಂದು ಕೊಟ್ಟು ಹೇಳ್ರಿ ನನ್ನ ಮಗಳು. ಆಕೆ ಕುರ್ಕುರಿ ತಿಲ್ಲಾತಿದೆ ಹೇಳ್ರಿ. ಅವ್ರ ಪಪ್ಪ ಹಿಂಗೆ ತಿನ್ನಿಸ್ತೀನಿ ರೀ ಸ್ನೇಹಿತರೆ. ಮಸಾಲೆ ಅನ್ನ ಮಾಡತ್ತಾರ್ರಿ. ಇಡ್ರಿ ಇಡ್ರಿ. ನೋಡ್ರಿ ಸ್ನೇಹಿತರೆ,
ಇವು ಮ್ಯಾಕ್ಸ್ ಸ್ನ್ಯಾಕ್ಸ್ ರೀ ಮೇಡಮ್.
ಮಸಾಲೆ ಅನ್ನ ಮಾಡ್ತಾರೆ ಸ್ನೇಹಿತರೆ, ಅದಕ್ಕೆ ಸ್ನ್ಯಾಕ್ಸ್ ರೀ ಅವ್ರಿಗೆ.
ಗಂಡ ಹೆಂಡತಿ ಪ್ರೀತಿನ ಹಿಂಗೆ ರೀ, ಅದು ಬಿಟ್ಟು ತಿನ್ನಂಗಿಲ್ಲ ರೀ. ಏನೇ ಕೆಲಸ ಇದ್ರೆ ಬಿಡ್ತಾನಲ್ರಿ. ಮೆಣಸಿಗೆ ಮೂರು ಹಾಕಲ್ಲ.
ಹಾಕ್ರಿ, ನಾಲ್ಕು ಹಾಕ್ರಿ.
ಖಾರ ಇರ್ತದೆ ನಮ್ಮ ಭಾಳ.
ನಾಲ್ಕು ಹಾಕ್ರಿ.
ಇವು ಕುರ್ಕುರಿ ಯಾಕೆ ತಂದಿರ್ತೀವಿ ಅಂದ್ರೆ ಸುಮಾರು ಬೇಕು, ಬಾಯಿ ಆಡ್ಸಕ್ಕೆ ಬೇಕಾದೈತ್ರಿ ಯಾವಾಗ.
ಅವ್ರಿಗೆ ರೀ ಅಡಿಗೆ ಮಾಡೋ ಮುಂದೆ ಬೇಕ್ರಿ ಸ್ನೇಹಿತರೆ. ಅವ್ರಿಗೆ ಮಸಾಲೆ ಅನ್ನ ಮಾಡೋ ಮುಂದೆ ಅವ್ರಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಬೇಕ್ರಿ, ರಮ್ಸ್ಬೇಕ್ರಿ ಸ್ನೇಹಿತರೆ. ರಮ್ಸಿದ್ರ ಅವ್ರು ಮಾಡ್ತಾರೆ ಸ್ನೇಹಿತರೆ, ಇಲ್ಲ ಮಾಡಂಗಿಲ್ರಿ. ನಿತ್ಯ ಅಡಿಗೆ ಮಾಡ್ಬೇಕಾಗಿತ್ತರಿ ನೀವು.
ಹ್ಞೂ. ಕೆಳಗೆ ಕೂತು ಬರೋಬರ ಆಗತ್ತೆ ನಮ್ಗೆ. ಬಂದ್ರೆ ಇಲ್ಲಿ ಯಾವ ಕುರ್ಕುರೆ ಆಗೋತನ ಬಿಡೋದಿಲ್ಲ, ಎಲ್ಲ ಹಾಕ್ತೀನಿ. ನೋಡಿ ಫ್ರೆಂಡ್ಸ, ನೀರು ಹಾಕ್ತೇನೆ ರೀ ಈಗ ಮಸಾಲೆಗೆ.
ಇನ್ನೊಂದ್ ಸ್ವಲ್ಪ ನೀರು ಹಾಕ್ರಲ್ಲ.
ಇಲ್ಲ ಬರೋಬರ್ತದೆ. ಜರ ಉಪ್ಪು ಹಾಕ್ತೇನೆ ರೀ ಈ ಸಲ, ಯಾಕಂದ್ರೆ ಈಗ ಮಸಾಲೆ ರೆಡಿ ಐತಲ್ರಿ, ನಾವು ಉಪ್ಪು ಹಾಕೋಬೇಕು ಸ್ವಲ್ಪ. ನೋಡಿರಿ ಸ್ವಲ್ಪ ಹಂಗಿಲ್ಲ ರೀ. ಈ ಕುರ್ಕುರು ತಿಂದೇನು ರೀ, ಅದು ಟೇಸ್ಟೇ ಗೊತ್ತಾಗೋದಿಲ್ಲ. ಕುರ್ಕುರ್ದ ಟೇಸ್ಟೇ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಹಾಕ್ಬೇಕಿತ್ತು ಫ್ರೆಂಡ್ಸ್. ಯಾಕೆ ನಮ್ಮ ಮನ್ಯಾಗ ಸ್ವಲ್ಪ ಅಲ್ಲಿ ನಮ್ಮ ಮಗಳ ಕಡೆ ಹೋಗ್ಯಾಳ್ರಿ, ಯಾಕಂದ್ರೆ ಅಭ್ಯಾಸ ತಿಳಿಯಲಾಗೈತೆ ಸ್ವಲ್ಪ. ನಾನೇ ಹೇಳಕ್ಕೆ ಕಳ್ಸೀನಿ ರೀ ಫ್ರೆಂಡ್ಸ್, ಸ್ವಲ್ಪ ಹೇಳೇ ಬಾ, ಏನೋ ತಿಳಿಯಲಾಗಿದ್ರಿ ಕ್ವಶನ ಅಂತ ಹೇಳಕ್ಕೆ ಕಳ್ಸೀನಿ ರೀ ಫ್ರೆಂಡ್ಸ್. ಅವರು ಬರ್ತಾರೆ ಸ್ವಲ್ಪ, ಯಾಕಂದ್ರೆ ಅವರು ಎಲ್ಲ ಕಡೆ ಇರ್ತದೆ ಕಣ್ಣು, ನನ್ನ ಕಡೆನೇ ಇರ್ತದೆ ರೀ, ಈ ಕಡೆ ಮಕ್ಳ ಕಡೆನೇ ಇರ್ತದೆ ರೀ, ಈ ಕಡೆ ಅಡುಗೆ ಮ್ಯಾಗೂ ಇರ್ತದೆ ರೀ, ಮೂರು ಕಡೆ ಇರ್ತದೆ ಅವ್ರ ಕಣ್ಣು. ಹೆಣ್ಮಕ್ಳು ಅಂದ್ರೆ ಒಂಥರ ಫುಲ್ ಶಾರ್ಪ್ ಇರ್ತಾರೆ ರೀ ಅವ್ರು, ಎಲ್ಲ ಕಡೆ ಇರ್ತದೆ ಕಣ್ಣು, ಒಂದೇ ಕಡೆ ಇರೋದಿಲ್ಲ ಅವರು. ನಾವೇನು ರೀ ಒಂದು ಕಡೆ ಹೋದ್ರೆ ಒಂದು ಕಡೆ, ಬಂದ್ರೆ ಒಂದು ಕಡೆ. ನಮ್ದು ಹೆಂಗೆ ಫ್ರೆಂಡ್ಸ್?
ಉಪ್ಪದು ಬರೋಬರಿ ಐತಿರಿ?
ಬರೋಬ್ಬರಿ ಹಾಕಿದ್ದೆಲ್ಲ.
ನೋಡ್ರಿ, ಮತ್ತೆ ಹೆಚ್ಚ ಕಮ್ಮಿ ಮಾಡ್ಕೊತೀರಿ.
ಏ ಇಲ್ಲ, ಬರೋಬ್ಬರಿ ಹಾಕಿದ್ರಿ.
ಸ್ನೇಹಿತರೆ, ನಾ ಅಡಿಗೆ ಮಾಡೋ ಮುಂದೆ ಮುಂದೆ ಕುಂದ್ರಂಗಿಲ್ರಿ ಸ್ನೇಹಿತರೆ. ಈಗ ಅವ್ರು ಮಾಡೋ ಮುಂದೆ ನಾ ಕುಂದಿರ್ಬೇಕ್ರಿ.
ಈ ಕೆಲಸ ಇರ್ತಾವ್ರಿ ಫ್ರೆಂಡ್ಸ್, ನಮಗೆ ಕೆಲಸ ಇದ್ದಾಗ ಹೋಗಿರ್ತೇವೆ ರೀ. ಅವ್ರು ಫ್ರೀ ಇದ್ದಾಗ ಮತ್ತು ನಾವು ಮುಂದೆ ಕೂತಿರ್ತೇವೆ. ಫ್ರೀ ಇಲ್ಲ ನೋಡ್ರಿ, ಫ್ರೀ ಇದೀನಿ ಅಡುಗೆ ಮಾಡತ್ತಿಲ್ರಿ ನೋಡ್ರಿ, ನಾನು ಅನ್ನ ಮಾಡತ್ತೀನಿ.
ನೋಡಿ, ನಾ ಮುಂದೆ ಕುಂದಿರ್ಬೇಕ್ರಿ.
ಯಾಕೆ ಕುಂದಿರ್ಬೇಕಲ್ಲ,
ನಾ ರೀ ಒಂದೊಂದ್ಸಲ ರೀ ಅಡಿಗೆ ಮಾಡ್ತೇನೆ ಕುಂದ್ರಿ, ಸ್ವಲ್ಪ ಕುಂದ್ರಿ ಅಂದ್ರೆ ಕುಂದ್ರಂಗಿಲ್ರಿ ಸ್ನೇಹಿತರೆ. ಹಂಗೆ ಎದ್ದು ಹೋಗ್ಬಿಡ್ತಾರೆ ಸ್ನೇಹಿತರೆ, ಒಟ್ಟ ಕುಂದ್ರಂಗಿಲ್ರಿ.
ಯಾಕಂದ್ರೆ ಈಗ ಏನು ಬರೀ ಅಡುಗೆ ಮಾಡ್ಲಕ್ಕ ಕೆಲ್ಸಿಗೆ ಬಗ್ಸಿಗೆ ಮಕ್ಕಳ ಕಾಲ ಗಟ್ಟೆ ಕರ್ಕೊಂಡ್ ಬಂದಿರಂಗಿಲ್ಲ ರೀ. ಎಲ್ಲ ಥರ ನೋಡ್ಕೋಬೇಕಾಗತ್ತೆ ರೀ ನಾವು ಕೈ ಕೈಯಾಗ ಎಲ್ಲ ಥರದಿಂದ ಅವ್ರ ಕಷ್ಟಗಳು ಏನೇನೆಲ್ಲ ಕೇಳ್ಕೋಬೇಕಾಗತ್ತೆ ರೀ.
ಮಾಡ್ತಾರೆ ಸ್ನೇಹಿತರೆ, ಎಲ್ಲ ಭಾಳ ಥರ ಎಲ್ಲ ಥರ ಹೆಲ್ಪ್ ಮಾಡ್ತಾರೆ ಸ್ನೇಹಿತರೆ ನಮ್ಮ ಮನ್ಯಾಗ. ನಾ ಭಾಳ ಪುಣ್ಯ ಮಾಡೀನ್ರಿ ಸ್ನೇಹಿತರೆ, ಇಂಥ ಯಜಮಾನ್ರು ಪಡಿಬೇಕಾದ್ರೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಅಕ್ಕಿ ಎಲ್ಲ ಒಗ್ಗರಣೆ ಹಾಕದ್ರಿ. ಈಗ ಇನ್ನ ಕುದಿತೈತ್ರಿ ಸ್ನೇಹಿತರೆ. ಕುದ್ ಬಳಕ ಮತ್ತ ಸಿಗುನ್ರಿ ಸ್ನೇಹಿತರೆ.
ಈಗ ಇದಾದ ಕೂಡಲೇ ಫ್ರೆಂಡ್ಸ್ ಅನ್ನ ಕುಂತ ಕೂಡ ತೋರಿಸ್ತೀನಿ ಹೆಂಗೈತೆ ಹೆಂಗಿಲ್ಲ ಮಸಾಲೆ ಎಲ್ಲ ತೋರಿಸ್ತೀನಿ.
ಸ್ನೇಹಿತರೆ ನೋಡ್ರಿ, ನಮ್ಮ ಮನ್ಯಾನವ್ರು ಲವಂಗ ಹಾಕ್ತೇನಂದು ಇದು ಹಾಕ್ತೇನಂದು ನೋಡ್ರಿ ಸ್ನೇಹಿತರೆ, ಏನೂ ಹಾಕ್ಲಿಲ್ರಿ ಸ್ನೇಹಿತರೆ.
ಅವ ನೆನಪಾರ್ತದೆ, ಮುಂದೆ ಕೂತಾರೆ ಹೇಳ್ಬೇಕಲ್ರಿ ಫ್ರೆಂಡ್ಸ್.
ಸ್ನೇಹಿತರೆ, ನನಗೂ ಮಾತನ್ನ ನೆನಪೇ ಆಗಿಲ್ರಿ. ಮಾತಾಡ್ಲತ್ತಿದೇವ್ರಿ ಹಂಗೆ ರೀ, ನೆನಪೇ ಆಗಿಲ್ರಿ ಸ್ನೇಹಿತರೆ ನನ್ಗೆ. ನಮ್ಮ ಮನ್ಯಾನವ್ರದ್ದು ಇದೇ ರೀ, ಬ್ಯಾಡ ಅಂದ್ರೆ ಕೇಳಂಗಿಲ್ರಿ ಸ್ನೇಹಿತರೆ, ಹಿಂಗೆ ಮಾಡ್ತಾರ ನೋಡ್ರಿ. ಏನೇ ಅಲ್ರಿ, ಹೆಂಗಾರೆ ಅಲ್ರಿ, ಪ್ರೀತಿಯಿಂದ ಮಾಡ್ಕೊಳತ್ರಿ ಸಾಕ್ರಿ.
ಅಲ್ರಿ
Thanks.
ಅವರಿಗೆ ಹೈರಾಣ ಆಗಿರ್ತಾರೆ ಚಂದನ ಮಕ್ಕಳು ಮರಿ ಅಡಿಗೆ.
ಒಬ್ರು ಅತ್ತಾರ್ರಿ, ಹೆಂಡತಿ ಕೈಯಾಗ ಕೆಲಸ ಮಾಡಾನ ಏನತ್ತಾರ್ರಿ, ಹೆಂಡತಿ ಗುಲಾಮ ಅದು ಇದು ಎಲ್ಲ ಅತ್ತಾರಿ ಸ್ನೇಹಿತರೆ. ನಾವು ಪ್ರೀತಿಯಿಂದ ಮಾಡ್ತೇವ್ರಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಹಾಗೆ ಮಸಾಲೆ ಅನ್ನ ಮಾಡ್ಕೊತ ಶೇಂಗಾ ತಿಲ್ಲತ್ತಾರ್ರಿ ನಮ್ಮ ಮನ್ಯಾನವರು.
ನಮ್ಮ ಸಣ್ಣ ಮಗಳಿಗೆ ಜರ ಅಭ್ಯಾಸ ಹೇಳಕ್ಕೆ ಹೋಗ್ಯಾಳ್ರಿ ನಮ್ಮ ಮನೆಯವ್ರಿ, ಬರ್ತಾರೆ ಈಗ. ಅಲ್ಲಿ ಬರ್ತಾ ನಾ ಎಲ್ಲ ತಿರ್ಗಾಡಕ್ಕೆ ಕುಂದಿರ್ಬೇಕಿಲ್ಲ, ನಮ್ಮ ತಳಗ ಹೊತ್ತು ಬಿಡ್ತದೆ ರೀ ಫ್ರೆಂಡ್ಸ್, ನಮ್ಗೆ ಗೊತ್ತಾಗೋದಿಲ್ಲ ಹೊತ್ತೋದು ಮಾಡೋದು. ಅದಕ್ಕೆಲ್ಲ ಸ್ವಲ್ಪ ತಿರುಗಾಡತ್ತೀನಿ ಫ್ರೆಂಡ್ಸ್ ಎಲ್ಲ ಕೆಳಗೆ ಮ್ಯಾಗ.
ಗ್ಯಾಸ್
ರೀ, ಅನ್ನ ರೆಡಿ ಆಯ್ತು ರೀ. ಕುಂದ್ರಲೇನ್ರಿ ಇವತ್ತು?
ಕುಂದ್ರಿ. ಭಾಳ ಕಷ್ಟಗಳು ಅನುಭವಿಸಿ ನನ್ನ ಜೋಡಿ ಅದಾಳ ಬಿಡ್ರಿ. ಕಷ್ಟ ಅಂದ್ರೆ ಭಾಳ ಅದಾರ ಕರೆ ಫ್ರೆಂಡ್ಸ್, ಹೇಳ್ಕೊಳಪ್ಲೆ ಇಲ್ರಿ. ಭಾಳ ಹೇಳ್ಕೊಂಡ್ರೆ ಮಂದಿ ಬೈತಾರೆ, ಏನು ದಿನ ಕಷ್ಟ ಹೇಳ್ಕೊತ ನೀವು ಅಂತಾರೆ. ಅದಕ್ಕೆಲ್ಲ ಈಗ ನಕ್ಕೊಂಡು ನಕ್ಕೋತಿರ್ತೀವಿ ಫ್ರೆಂಡ್ಸ್ ನಾವು. ಯಾಕೆ ನಾವು ಯಾರ ಮುಂದೆ ಕಷ್ಟ ಹೇಳ್ಕೊಳಂಗಿಲ್ಲ. ನಾವು ನಕ್ಕೋತ ಆರಾಮ ಹೆಂಡತಿ, ನಾನು, ನಮ್ಮ ಮಕ್ಕಳು ಎಲ್ಲರೂ ನಾವು ನಕ್ಕೋತ ನಕ್ಕೋತಿರ್ತೀವಿ ಫ್ರೆಂಡ್ಸ್.
ಕಷ್ಟ ಇಲ್ಲದ ಮನುಷ್ಯರೇ ಇಲ್ರಿ ಸ್ನೇಹಿತರೆ, ಇಲ್ರಿ? ನೋಡ್ರಿ, ರೊಕ್ಕ ಇದ್ದವ್ರಿಗೆ ಕಷ್ಟ ಇರ್ತೈತ್ರಿ, ರೊಕ್ಕ ಇಲ್ದವ್ರಿಗೆ ಕಷ್ಟ ಇರ್ತೈತ್ರಿ ಸ್ನೇಹಿತರೆ. ಕಷ್ಟ ಹಂಗೆ ಕಷ್ಟ ಇರ್ತಾವ್ರಿ, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕ್ರಿ ಸ್ನೇಹಿತರೆ, ಅಷ್ಟೇ. ಸ್ನೇಹಿತರೆ, ಫೈನಲ್ ಆಗಿ ನೋಡ್ರಿ ಸ್ನೇಹಿತರೆ, ಅನ್ನ ಹಿಂಗೆ ಮಾಡ್ಯಾರ್ರಿ, ಕುದಿಲತೈತ್ರಿ. ಇನ್ನೂ ಸ್ವಲ್ಪ ಕುದಿಬೇಕ್ರಿ. ವಾಸನೆ ಸೂಪರ್ ಬರ್ಲತೈತ್ರಿ ಸ್ನೇಹಿತರೆ. ಈಗ ಅನ್ನ ಕುದೀತ್ರಿ ಈಗ. ನೋಡ್ರಿ ಸ್ನೇಹಿತರೆ, ಎಷ್ಟು ಘಮ ಘಮ ಅಂತ ಹೇಳಿ ವಾಸನೆ ಬರ್ಲತೈತ್ರಿ ಈಗ. ಸ್ನೇಹಿತರೆ, ಈಗ ಎಲ್ಲರೂ ಊಟ ಮಾಡ್ತೇವ್ರಿ ಸ್ನೇಹಿತರೆ. ಈಗ ನಮ್ಮ ಸ್ನೇಹ, ಸಾನ್ವಿಗೆ, ಆರಾಧ್ಯಾಗ ಊಟಕ್ಕೆ ಹಾಕೊಡ್ತೇನೆ ರೀ. ಹಿಂದಿಂದು ನಮ್ಮ ಮನೆಯವರು ನಾನು ಊಟ ಮಾಡ್ತೇವ್ರಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಮತ್ತೆ ಮುಂದಿನ ವ್ಲಾಗ್ನಾಗ ಸಿಗೋಣ್ರಿ. ಎಲ್ಲರಿಗೂ ಬಾಯ್, ಗುಡ್ ನೈಟ್.